First of all, uh, my name is Basavaraj. Sir, first of all, congratulations. You have done a very good movie. ಒಂದು ಸರಳ ಪ್ರೇಮ కథೆ చాలా బాగుంది. We are from Telugu, so but we watch this film.
ಹಾ, ಹಿಡ್ಕೊಳ್ಳಿ.
Definitely it's a very good film and definitely go to your nearby theatres. If it it is far also, just go and watch it blindly. It's fantastic film. చాలా బాగా తీశారు.
ఓకే.
అరే hero is awesome. The story is
Story is good.
నిజంగా చెప్పు.
awesome.
Everything is fantastic.
Heroine is also pretty.
అరే heroine is also very pretty. Love the heroine. The hero performance is like outstanding. I love them. తెలుగులో ప్లీజ్ ఆ హీరో గారు <laughs> సార్ ఒక క్యారెక్టర్ చేశారు, మా డైరెక్టర్ గారు ఒక క్యారెక్టర్ చేశారు దాంట్లో.
Sir కూడా ఒక క్యారెక్టర్ చేశారు. Everybody.
Okay, ಒಂದು ಸರಳ ಪ್ರೇಮ ಕತೆ, ನಾಲ್ಕು ಅಕ್ಷರ ಇದೆ. ಒಂದು ಸರಳ ಪ್ರೇಮ ಕತೆ, ಒಂದು ಸರಳವಾಗಿ ಸಿಂಪಲ್ ಆಗಿ ನೀಟ್ ಆಗಿದೆ. ಪ್ರೇಮ, of course it's love story ಕತೆ. ಈ ಮೂರ್ ಗಂಟೆ ಆಡಿಯನ್ಸ್ ನ ಕೂರ್ಸೋದು ತುಂಬಾ ಚಾಲೆಂಜಿಂಗ್ ಮ್ಯಾಟರ್, ಬಟ್ ಸ್ಟಿಲ್ ಒಂದೊಂದು ಫ್ರೇಮು, ಒಂದೊಂದು ಡೈಲಾಗು, ಒಂದೊಂದು ವಿಷಯಗಳು, ಒಂದೊಂದು ಟ್ವಿಸ್ಟ್ಗಳು, ಏನಾಗುತ್ತೆ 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 ಅಂತ ಕೂತಿದ್ವಿ. It was wonderful. ಅನ್ಕೊಂಡೇ ಇರ್ಲಿಲ್ಲ ನಿಜವಾಗ್ಲೂ ಸಿನಿಮಾ ಇದ್ರೆ ಈ ತರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಏನೋ ಒಂದು ಫಸ್ಟ್ ನೀವು ಸಿಂಪಲ್ ಆಗಿ ಲವ್ ಸ್ಟೋರಿ ಮಾಡಿದ್ರಿ, ಅಗೈನ್ ಲವ್ ಸ್ಟೋರಿ ಇರುತ್ತೆ ಅನ್ಕೊಂಡು, ಬಟ್ ಇದು twist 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 love story, wonderful. Beginning ಇಂದ ಹಿಡಿದು ಲಾಸ್ಟ್ ವರೆಗೂ ಹಾಗೆ ಇಂಟ್ರೆಸ್ಟಿಂಗ್ ಕೂತಿರ್ತೀರಾ. ಸೊ ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ಈ ಸಿನಿಮಾನ ನೀವು ನೋಡ್ಲೇಬೇಕು. ಒಂದೊಂದು ಫ್ರೇಮು, ಒಂದೊಂದು Dialogues, sir dialogues ತುಂಬಾ
Music.
అరే lovely the comedy and everything.
ಚೆನ್ನಾಗಿತ್ತಾಯ್ತು. ಇಡೀ Whole theatre ಅಲ್ಲಿ ಎಲ್ಲರೂ ನಗ್ತಿದ್ರು. ಸರ್ ಒಂದು ಫ್ರಾಕ್ಷನ್ ಸೆಕೆಂಡ್ ಬಂದ್ರು, ಬಟ್ ಸೀರಿಯಸ್ಲಿ ಎಲ್ಲ ಆರ್ಟಿಸ್ಟು, ಎಲ್ಲ technicians, sir, congratulation to the whole team. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲಿ cinema.
I I request Telugu people also, just go and watch this film. Hyderabad లో కష్టంగా ఉంటది.
Must watch this film.
చాలా బాగుంటుంది సినిమా, మీరు చూడండి, తప్పకుండా బాగుంటుంది. సక్కತ್ತಾಗಿರುತ್ತೆ, ಎಲ್ಲರೂ ನೋಡಿ.
Yes, సక్కదాగిరిದೆ.
Hyderabad ಹೈದರಾಬಾದ್ ಇರೋ ಕನ್ನಡಿಗ ಅವ್ರೂ ನೋಡಿ ಈ ಸಿನಿಮಾ, ಸಖತ್ತಾಗಿದೆ. Good luck and all the very best.
Congratulations, congratulation sir.
Congratulations everybody. Congratulations sir.
Thank you.
Thank you all.
Thank you sir.
ಮಾತಾಡಿ.
నేను ಒಂದು సరళ ప్రేమ కథ. అసలు నాకు కన్నడనే రాదండి, ఒక తెలుగు వచ్చిన అమ్మాయిని. ఈ మూవీ చూస్తుంటే ఫస్ట్ నాకు లాంగ్వేజ్ రాదు కదా ఏమో అని బోర్గా ఫీల్ అయ్యా. మూవీ చూస్తున్న కొద్దీ బా అల్టిమేట్ ఉంది మూవీ. నాకు చాలా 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 బాగా నచ్చింది. అందరూ తప్పకుండా చూడండి. చెప్పు.
ಹಾ, ನೋಡಿದ್ಯಾ ಮೂವಿ?
ಹ್ಮ್.
ಏನ್ ಅನ್ನಿಸ್ತು?
ನನಗೆ ಕಾಮಿಡಿ ಇಷ್ಟ ಆಯ್ತು, ಮತ್ತೆ ಆ,
ಸಾಂಗ್ಸ್ ಇಷ್ಟ ಆಗ್ಲಿಲ್ವಾ?
ಸಾಂಗ್ಸ್ ಇಷ್ಟ ಆಯ್ತು, ಆಮೇಲೆ ಪ್ರೀತಿ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು.
ಎಲ್ಲಿ ಬೋರ್ ಹೊಡಿತು?
ನಂಗೆ ಎಲ್ಲೂ ಬೋರ್ ಹೊಡೆದಿಲ್ಲ.
హీరో ఆసమ్.
ಸುನಿ ಸರ್ ಇದಾರೆ, ಏನ್ ಅನ್ನಿಸ್ತು? ಸುನಿ ಸರ್ ಇದಾರಲ್ಲ, ಏನ್ ಅನ್ನಿಸ್ತು?
ನಾನು ಆಕ್ಟ್ ಮಾಡಿದ್ದೀನಿ.
ಡೈರೆಕ್ಟರ್ ಸರ್ ಆಕ್ಟ್ ಮಾಡ್ತೀರಾ?
ಆ ನೋಡ್ದೆ ನೋಡ್ದೆ.
ಹಾ, it's Kirik movie, that's it. Thank you.
Simple ಆಗಿ ಒಂದು ಲವ್ ಸ್ಟೋರಿಯಿಂದ ಸರಳ ಪ್ರೇಮ ಕಥೆವರೆಗೂ ಒಂದೊಳ್ಳೆ ಚಮಕ್ ಕೊಡ್ತಾನೆ ಬಂದಿದ್ದಾರೆ. ಲಾಸ್ಟ್ ಟೈಮ್ ಚಮಕ್ ಸೂಪರ್ ಹಿಟ್ಟು, ಈ ಸತಿ ಸರಳ ಪ್ರೇಮ ಕಥೆ ಇನ್ನೂ ಸೂಪರ್ ಹಿಟ್ಟು. ಫ್ಯಾಮಿಲಿ ಅಂತೆಲ್ಲ ಯಾರ್ ಬೇಕಾದ್ರೂ ಬಂದ್ ನೋಡ್ಬೋದು. ಕೂತ್ಕೊಂಡು ನೋಡಿದ್ರು ಎರಡ್ ನಿಮಿಷ ಸುಮ್ನಿರಲ್ಲ, I mean ನಗ್ತಾನೆ ಇರ್ತಾರೆ. ಅಷ್ಟು ಚೆನ್ನಾಗಿದೆ ಸಿನಿಮಾ. ಇನ್ಫ್ಯಾಕ್ಟ್ ನನ್ನ ವೈಫ್ ಹೇಳ್ತಿದ್ರು, ಸರ್ ಸುಮ್ನೆ ಪ್ರಮೋಟ್ ಮಾಡ್ತಿದಾರಾ ಇಲ್ಲ ನಿಜವಾಗ್ಲೂ ಚಮಕ್ ಇದೆ ನೋಡ್ಕೊಂಡು? ಸೊ ಇವಾಗ ಅನ್ಸ್ತಿದೆ, ನನ್ನ ವೈಫು, ನಮ್ಮ ಅತ್ತೆ, ನಮ್ಮ ಮನೆಯವರು ಎಲ್ರನ್ನೂ ಕರ್ಕೊಂಡ್ಬಂದು ಇನ್ನೊಂದ್ಸತಿ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ ಸಿನಿಮಾ. ಅಂಡ್ ಎಸ್ಪೆಷಲಿ ಇನಿಷಿಯಲಿನೇ ಹೇಳ್ತಾರೆ ಕ್ಲೈಮ್ಯಾಕ್ಸ್ ಮಜಾ ಕೊಡುತ್ತೆ ಅಂತ. ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಮಜಾ ಕೊಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಕ್ಲೈಮ್ಯಾಕ್ಸ್. ಒಂದೊಳ್ಳೆ ಸರಳ ಪ್ರೇಮ ಕತೆ, ಸೂಪರ್ ಮೂವಿ. ಒಂದೊಳ್ಳೆ ಸಿನಿಮಾ ಮಾಡಿದ್ರೆ ಥಿಯೇಟರ್ಗೆ ಯಾಕೆ ಜನ ಬರಲ್ಲ ಅನ್ನೋದು ಆ, ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಲ್ರು ಬನ್ನಿ, ಸಿನಿಮಾ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಹೇಳ್ತೀರಾ?
ಸಿನಿಮಾ ಸೂಪರ್ ಆಗಿತ್ತು. Exactly what you said, same to same, ditto photo copy ಮಾಡ್ಕೊಳ್ಳಿ. ಒಂದ್ ಸೆಕೆಂಡ್ ಲ್ಯಾಗ್ ಇಲ್ಲ, ಒಂದ್ ಸೆಕೆಂಡ್ ಬೋರ್ ಇಲ್ಲ. ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಇಮೋಷನ್ಸ್ ಇದೆ. ಅಳ್ತೀರಾ, ನಗ್ತೀರಾ, ಮಜಾ ಮಾಡ್ತೀರಾ, ಗ್ಯಾರಂಟಿ. ಸೂಪರ್ ಆಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಲೇಬೇಕು cinema. All the best to the entire team. Thank you sir. Lovely, lovely, definitely sir. Next ನೆಕ್ಸ್ಟ್ ನಾನು ಬರ್ತೀನಿ.
ಬನ್ನಿ.
ಒಂದು ಸರಳ ಪ್ರೇಮ ಕಥೆ ಅಂತ ಇಟ್ಟಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಇದು ಒಂದು ವಿರಳ ಪ್ರೇಮ ಕಥೆನೆ. ಅದು ಕ್ಯಾಪ್ಷನ್ ಹಾಕಿದ್ದಾರೆ. ನಾನು ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂದ್ರೆ, ನಾನು ಸಿನಿಮಾ ನೋಡಿ ಇಷ್ಟೆಲ್ಲ ಫೀಲ್ ಆಗಲ್ಲ, ಯಾಕಂದ್ರೆ ನಾನು ಒಬ್ಬ ಸಿನಿಮಾ ಮಾಡೋನಾಗಿರೋದ್ರಿಂದ. ಬಟ್ ನಿಜವಾಗ್ಲೂ ತುಂಬಾನೇ ಫೀಲ್ ಆದೆ ನಾನು ಈ ಸಿನಿಮಾ. ಬಟ್ ಈ ತರ ಒಂದು ನರೇಷನ್ ಸ್ಟೈಲು ಸುನಿ ಸರ್ ಬಿಟ್ರೆ ಬೇರೆ ಯಾರಿಗೂ ಬರಕ್ ಚಾನ್ಸೇ ಇಲ್ಲ. ಅದು ಇಮೇಜೇ ಮಾಡ್ಕೊಳಕ್ಕಾಗಲ್ಲ. ಅಷ್ಟು ಸೂಪರ್ ಆಗಿ ಆ ನರೇಷನ್, ಆ ಒಂದೊಂದು ಹುಕ್ ಪಾಯಿಂಟ್ ಇಟ್ಕೊಂಡು ಹುಕ್ ಪಾಯಿಂಟ್ ಇಟ್ಕೊಂಡು ಸಿನಿಮಾನ ಅಷ್ಟು ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಆ, ಸಖತ್ ಅಂದ್ರೆ ಎಷ್ಟು ಚೆನ್ನಾಗಿದೆ ಸಿನಿಮಾ ಅಂದ್ರೆ, ಆ, ಇದಕ್ಕೆ ಎಷ್ಟು ಹಾರ್ಡ್ ವರ್ಕ್ ಮಾಡಿ ಈ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಅದು ಅಲ್ಲಿ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಂಡ್ ಒಬ್ಬೊಬ್ಬ ಆರ್ಟಿಸ್ಟ್ ಹತ್ರನು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ತೆಗ್ಸಿದ್ದಾರೆ ಅಂದ್ರೆ, ವಿನಯ್ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಅಷ್ಟು ಚೆನ್ನಾಗಿ ಕೆಲಸ ತೆಗ್ಸಿದ್ದಾರೆ ಸುನಿ ಸರ್. ರಿಯಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕನ್ನಡಕ್ಕೊಂದು ಒಳ್ಳೆ ಸಿನಿಮಾ ಇದು. ಯಾವುದೇ ಎಲ್ಲೇ ಒಂದು ಒಂದು ಚಿಕ್ಕ ಸೀನು ಸಮೇತ ಯಾವ್ದೋ ಒಂದು ಸಿನಿಮಾದಲ್ಲಿ ಬಂದಿತ್ತು ಅಂತ ಹೇಳಂಗಿಲ್ಲ. ನೀವೆಲ್ಲದನ್ನು ಫೀಲ್ ಮಾಡ್ತಾ ಹೋಗ್ತೀರಾ. ರಿಯಾಲಿಟಿಗೆ ಹತ್ರ ಇದೆ. ಅಂಡ್ ತುಂಬಾನೇ ನೇಟಿವಿಟಿ ಇಟ್ಕೊಂಡು ಆ ಒಂದು ಒಂದು ಮಧ್ಯಸ್ಥ ಕು- ಕುಟುಂಬದ ಒಂದು ನೇಟಿವಿಟಿನ ಎಷ್ಟು ಚೆನ್ನಾಗಿ ತೋರಿಸ್ಯಾರ ಅಂದ್ರೆ ನಮ್ಗೆ ಬಹಳ ಹತ್ರ ಆಗುತ್ತೆ ಅದು. ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಂಬೇಡಿ. ಈ ಸಿನಿಮಾನ ನೋಡಿ, ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ.
ಟೂ ವೀಕ್ಸ್ ಇಂದ ಸಕ್ಸಸ್ಫುಲ್ ಕಾಣ್ತಾ ಇದೆ.
ಆ, ಆ,
ಸೊ ಹೇಗಿದೆ ರಿಯಾಕ್ಷನ್? ಇವತ್ತು ವಿನಯ್ ಸರ್ ತೋರಿಸಿದ್ರೆ, ಬಿಗ್ ಬಾಸ್ ವಿನಯ್ ಸರ್ ಸಿನಿಮಾನ.
ಆ, ಆ, ತುಂಬಾ ಖು- ಖುಷಿ ಇದೆ. ಅಂದ್ರೆ ಎಲ್ಲಾ ಕಡೆನೂ ನಿಮ್ಗೆ ನೋಡಿದ್ ನಿನ್ನೆ ನಲ್ವತ್ತೊಂದು ಶೋ ಹೌಸ್ಫುಲ್ ಆಗಿತ್ತು because of ninety nine rupees ಮಾಡಿದ್ರಿಂದ. ಬಟ್ ಆದ್ರೂ ಕನ್ನಡದಲ್ಲಿ ಹೈಯೆಸ್ಟ್ ಹೌಸ್ಫುಲ್ ಆಗಿದ್ದು ನಮ್ದೆ. ಬಟ್ ಆದ್ರೂ ನಾವು ಅನ್ಕೊಂಡದಷ್ಟು ಶೋಗಳು ಸಿಗ್ತಿಲ್ಲ ಅನ್ನೋದು ಆ, ಎಲ್ಲಾ ಕಡೆ ಇದೆ. ಎಲ್ಲಾರು ಬುಕ್ ಮೈ ಶೋ ನೋಡಿದವ್ರಿಗೆ ಗೊತ್ತಾಗುತ್ತೆ, ನಮ್ದೆಲ್ಲ ರೆಡ್ ಇರುತ್ತೆ, ಸ್ಟಿಲ್ ಒಂದೊಂದೇ ಶೋಗಳಿರುತ್ತೆ. ಸೊ ಅದ್ ಬಿಟ್ಟು ಇವತ್ತು ನ- ನಂದು ಪ್ರೊಡಕ್ಷನ್ ನಡೀತಿದೆ, ಶಾಂಭವಿ ಸೀರಿಯಲ್ ಮತ್ತೆ ತೆಲುಗಲ್ ಭೈರವಿ ಅಂತ. ಸೊ ಇವೆರಡು ಸೀರಿಯಲ್ ಆರ್ಟಿಸ್ಟ್ಗಳು ಇಲ್ಲಿ ಬೆಂಗಳೂರಲ್ಲಿ ಇದ್ರು. ಸೊ ಅವರೆಲ್ಲ ನಾವು ಸಿನಿಮಾ ನೋಡ್ತೀವಿ ಅಂದಾಗ ಇದ್ ಮಾಡಿದ್ರು. ಆಕ್ಚುಲಿ ವಿನಯ್ ಸರ್ ನಮ್ ಸೀರಿಯಲ್ ಮೊದಲು ಪಾತ್ರ ಆಗಿದ್ರು. ಸೊ ಆ ಕಾರಣಕ್ಕಾಗಿ ಅವರು ಬಂದಿದ್ರೆ. ಸೊ ಅವ್ರ ಬಿಸಿ ಶೆಡ್ಯೂಲ್ ಬಂದಿರೋದಕ್ಕೆ ಇಡೀ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ ಮಿಕ್ಕಿದೆಲ್ಲ ಆ, ಈಗ ಸಕ್ಸಸ್ ಮೀಟ್.